Welcome back to my channel. ನಾನು ಇವತ್ತು ಗಾಣಿಗಾಪುರ ಮತ್ತು ಪಂಡರಾಪುರ ದರ್ಶನಕ್ಕೆ ಹೊರಡ್ತಾ ಇದ್ದೀನಿ. ಈಗ ಮನೆ ಬಿಡ್ತಾ ಇದ್ದೀನಿ. ಟ್ಯಾಕ್ಸಿ ಬಂದಿದೆ. ನೆಕ್ಸ್ಟು ಟ್ರೈನ್ಗೆ ಹೊರಡ್ತಾ ಇದ್ದೀನಿ. ಟ್ರೈನು ನಾಲ್ಕೂವರೆಗಿದೆ ಮೆಜೆಸ್ಟಿಕಲ್ಲಿ. ಆನ್ the way ಹೊರಟಿದ್ದೀನಿ.
ಗಾಡಿ ಸಂಖ್ಯೆ.
ಟೋಟಲ್ ಆಗಿ ನಾವು ಹದಿಮೂರು ಜನ ಹೊರಟಿದ್ದು. ಎಲ್ಲರೂ ಟ್ರೈನಲ್ಲಿ ಕೂತು ಸೆಟ್ಲಾಗ್ತಾ ಇದ್ದೀವಿ ಅವ್ರವ್ರ ಪ್ಲೇಸಲ್ಲಿ ಕೂತ್ಕೊಂಡು. ನೆಕ್ಸ್ಟು ಕಲಬುರ್ಗಿಯಲ್ಲಿ ನಾಲ್ಕು ಗಂಟೆ ಬೆಳಗಿನ ಜಾವ ಇಳಿದಿದ್ದು. ತುಂಬ ಚಳಿ ಇತ್ತು ಕಲಬುರ್ಗಿನಲ್ಲಿ, ಸಖತ್ತು ಚಳಿ ಇತ್ತು. ರೈಲ್ವೆ ಸ್ಟೇಷನಿಂದ ಮುಂದೆ ಹೋದಾಗ ವೆಹಿಕಲ್ ಬಂದು ನಿಂತಿತ್ತು. ಎಲ್ಲರೂ ವೆಹಿಕಲ್ ಹತ್ತಿ ಹೋಟ್ಲಿಗೆ ಹೋದ್ವಿ.
ರೂಮ್ ಓಪನ್ ಮಾಡ್ತಾ ಇದ್ದೀನಿ. ಫಸ್ಟು ಇದು ಹಾಲು, veranda, waiting room, second room, was bed, cupboard, ಬಟ್ಟೆ ಇಟ್ಕೊಳ್ಳೋದೆ ಕಬೋರ್ಡು, ಟಿ ವಿ ಇದೆ, ಬಾತ್ರೂಮ್, ಡ್ರೆಸ್ಸಿಂಗ್ ಮಿರರ್.
ಎಲ್ಲರೂ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಫೋಟೋ ತೊಗೊಂಡು ಖುಷಿ ಒಂದು ಖುಷಿ ಇತ್ತು. ಟ್ರಿಪ್ಪಿನ ಒಂದು ಮಜಾನೇ ಒಂಥರ ಇತ್ತು. ಎಲ್ಲರೂ ಟಿ ಟಿ ಹತ್ತಿ ಫಸ್ಟು ನಾವು ಹೋಗಿದ್ದು ಕಲಬುರ್ಗಿಯಿಂದ ಗಾಣಿಗಾಪುರಕ್ಕೆ ಹೊರಟ್ವಿ. ಹೋಗಬೇಕಾದ್ರೆ ಭೀಮಾ ನದಿ ತೀರದಲ್ಲಿ ಹೋಗಿ ಅಲ್ಲೆಲ್ಲನೂ ಕೈ ಕಾಲು ತೊಳ್ಕೊಂಡು ದೀಪಗಳು ಹಚ್ಚಿ ನಾವು ಗಾಣಿಗಾಪುರ ಹೊರಟ್ವಿ.
ದತ್ತಾತ್ರೇಯನ ದೇವಸ್ಥಾನ ಗಾಣಿಗಾಪುರ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ದತ್ತಾತ್ರೇಯನ ದರ್ಶನಕ್ಕೆ ಹೊರಟಿದ್ದೀವಿ.
ದೇವಸ್ಥಾನ ನೋಡ್ತಾ ಇದ್ದಂಗೆ ಏನೋ ಒಂಥರ ಖುಷಿ. ತುಂಬ ದಿನದ ಆಸೆ ನಂದು ದೇವಸ್ಥಾನ ಹೋಗಬೇಕು ಗಾಣಿಗಾಪುರ ಅಂತ. ನಾನು ಪ್ರತಿ ಗುರುವಾರನೂ ಗುರುಚರಿತ್ರೆ ಓದ್ತಾ ಇದ್ದೆ. ಮುಗಿಸಿ ಐವತ್ತೆರಡು ಅಧ್ಯಾಯ ಮುಗಿದ ನಂತರ ನಾನು ನಮ್ಮ ಫ್ರೆಂಡ್ಸ್ ಎಲ್ಲನೂ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಇದು ದತ್ತಾತ್ರೇಯನ ದೇವಸ್ಥಾನ. ಒಳಗಡೆ ನೀಟಾಗಿ ತೋರ್ಸೋಕ್ಕಾಗಲಿಲ್ಲ, ಅಲ್ಲೆಲ್ಲ ವಿಡಿಯೋ ಮಾಡೋಂಗಿಲ್ಲ. ಏನೋ ಒಂಚೂರು ಪಾರು ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಅಂದರೆ ಹಿಂಗೆ ನನಗೆ ಅಷ್ಟೊಂದು ವಿಡಿಯೋ ಮಾಡಿ ಎಕ್ಸ್ಪೀರಿಯನ್ಸ್ ಇಲ್ಲ. ಎಲ್ಲ ಫ್ರೆಂಡ್ಸು ಸೇರಿ ಅಲ್ಲಿ ಅಭಿಷೇಕ ಒಂದು ಪೂಜೆ ಮಾಡಿಸಿದ್ವಿ ಸ್ವಾಮಿಗೆ. ಮತ್ತು ಅಲ್ಲಿ ಒಂದು ಹರಕೆ, ಎಲ್ಲ ಹೋದವರೆಲ್ಲನೂ ಭಿಕ್ಷೆ ಬೇಡ್ತಾರೆ. ನಾವು ಸಹ ಭಿಕ್ಷೆ ಬೇಡಿ ಊಟ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಅಲ್ಲಿನ ಒಂದು ಎಕ್ಸ್ಪೀರಿಯೆನ್ಸು. ನೆಕ್ಸ್ಟು ನಾವು ಹೊರಟಿದ್ದು ಭಾಗ್ಯವತಿ ಟೆಂಪಲ್ ಅಂತ. ಈ ದೇವಸ್ಥಾನ ಸಹ ಗಾಣಿಗಾಪುರದಿಂದ ನಲವತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಭೀಮಾನದಿ ತೀರದಲ್ಲೇ ಇರೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ, ಹಳೆ ಕಾಲದ ದೇವಸ್ಥಾನ. ಎಲ್ಲನೂ ದರ್ಶನ ಮಾಡಿಕೊಂಡು ನಾವು ಅಲ್ಲೇ ಕಲಬುರ್ಗಿ ಹತ್ರನೇ ಒಂದು ವೈಷ್ಣವಿ ದೇವಸ್ಥಾನ ಒಂದು ಆರ್ಟಿಫಿಷಿಯಲ್ ಆಗಿ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿದೆ, ಎಲ್ಲ ದೇವರುಗಳು ಇದೆ. ಮತ್ತು ರಾತ್ರಿ ಊಟ ಬಸವೇಶ್ವರ ಖಾನಾವಳಿಗೆ ಹೋಗಿ ಚೆನ್ನಾಗಿ ಜೋಳದ ರೊಟ್ಟಿ ತಿಂದು ಹೋಗಿ ಮಲಗಿದ್ವಿ. ಬೆಳಗ್ಗೆನೇ ನಾಲ್ಕು ಗಂಟೆಗೆ ನಾವು ನೆಕ್ಸ್ಟ್ ಡೇ ಹೊರಟಿದ್ದು ಅಕ್ಕಲಕೋಟೆಗೆ. ಅಕ್ಕಲಕೋಟೆಗೆ ಹೊರಟಾಗ ನಮಗೆ ಅಲ್ಲಿ ಹೋಗೋ ಹೊತ್ತಿಗೆ ಐದೂವರೆ ಆರು ಗಂಟೆ ಆಗಿತ್ತು.
ತುಂಬ ಚಳಿ ಇತ್ತು. ಆ ಚಳಿನಲ್ಲೇ ಹೋಗಿ ದೇವರ ದರ್ಶನ ಮಾಡಿದ್ವಿ. ಅಕ್ಕಲಕೋಟೆನಲ್ಲೂ ಸಹ ಗುರುಗಳು ಇರೋದು. ಗುರು ದರ್ಶನ ಮುಗಿಸಿ ಹೋಗಬೇಕಾದ್ರೆ ತುಂಬ ಚೆನ್ನಾಗಿ ರೋಡ್ ಸೈಡ್ ಹೂವುಗಳನ್ನ ಎಷ್ಟು ಚೆನ್ನಾಗಿ ಪೋಣಿಸಿದ್ರು ಅಂದರೆ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ವಿಶೇಷ ಅಂದರೆ ಬಳೆಗಳು, ತುಂಬ ಜನ ಬಳೆಗಳು ವ್ಯಾಪಾರ ಮಾಡ್ತಾಯಿದ್ರು, ಬಳೆ ತೊಟ್ಕೋತಾಯಿದ್ರು. ತುಂಬ ಖುಷಿಯಾಯಿತು. ನಮ್ಮ ಕಡೆ ಅಂತೂ ಬಳೆ ತೊಡೋದೇ ನಾವು ಮರೆತ್ಬಿಟ್ಟಿದ್ದೀವಿ ಅಲ್ವಾ. ಅಲ್ಲೆಲ್ಲ ನೋಡಿದಾಗ ತುಂಬ ಆಸೆ ಆಗುತ್ತೆ. ನೆಕ್ಸ್ಟು ನಾವು ಹೋಗಿದ್ದು ತುಳಜಾ ಅಂಬಾ ಭವಾನಿ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಅಂತೂ ಇದು ಹಳೇ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಇಲ್ಲಿ ಹೆಚ್ಚಿಗೆ ಮರಾಠಿಸೇ ಇಲ್ಲಿ ಬರೋದು. ಅದು ಆ್ಯಕ್ಚುಲಿ ಅದು ಇರೋದೇ ಮಹಾರಾಷ್ಟ್ರದಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಮಗಂತೂ ತುಂಬ ಕ್ಯೂ ಇತ್ತು. ಕ್ಯೂ ಅಲ್ಲಿ ನಿಂತು ದರ್ಶನ ಮಾಡಿದ್ದು ತುಂಬಾ ಖುಷಿಯಾಯಿತು. ಅಲ್ಲಿ ತುಂಬ ಆಸೆಯಾಗಿ ನಾನು ನನ್ನ ಫ್ರೆಂಡ್ ಇಬ್ಬರು ಬಳೆ ತೊಟ್ಕೊಂಡು ಬಂದ್ವಿ. ನೆಕ್ಸ್ಟು ಪಂಢರಪುರ ದರ್ಶನಕ್ಕೆ ಹೋದ್ವಿ. ಪಂಡ್ರಾಪುರದಲ್ಲಂತೂ ವಿಠಲನ ನೋಡಿ ಪಾದಸ್ಪರ್ಶ ಮಾಡಿ ಮೈಯೆಲ್ಲ ರೋಮಾಂಚನ ಆಯಿತು. ದೇವಸ್ಥಾನದಲ್ಲಿ ಮೊಬೈಲ್ ಅಲೋ ಮಾಡಲ್ಲ, ಯಾವುದೇ ಫೋಟೋ ಮತ್ತು ವಿಡಿಯೋ ತೊಗೊಳಕ್ಕಾಗಲಿಲ್ಲ. ನೆಕ್ಸ್ಟು ನಾವು ಹೋಗಿದ್ದು ಸೊಲ್ಲಾಪುರಕ್ಕೆ. ಸೊಲ್ಲಾಪುರಕ್ಕೆ ಹೋಗಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲಿ ಏನಪ್ಪ ವಿಶೇಷ ಅಂದರೆ ಸುತ್ತಲೂ ನೀರಿದೆ, ಮಧ್ಯದಲ್ಲಿ ದೇವಸ್ಥಾನ ಇದೆ. ಸಿದ್ದೇಶ್ವರ ದೇವಸ್ಥಾನ ದರ್ಶನ ಮಾಡಿ ನೆಕ್ಸ್ಟು ನಾವು ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಹತ್ತು ನಲವತ್ತಕ್ಕೆ ರಾತ್ರಿ ರೈಲು ಟ್ರೈನ್ ಇತ್ತು. ಆದರೆ ಟ್ರೈನ್ ಬಂದಿದ್ದು ನಮಗೆ ಹನ್ನೆರಡು ಗಂಟೆ ಆಯಿತು. ಅಲ್ಲಿ ಹೋಗಿ ಕೂತ್ಕೊಂಡು ಚಳಿನಲ್ಲಿ ಸಾಕಾಯಿತು ವೆಯ್ಟ್ ಮಾಡಿ. ಇದು ನನ್ನ ಪ್ರವಾಸದ ಒಂದು ಎಕ್ಸ್ಪೀರಿಯೆನ್ಸು. ನಿಮಗೆಲ್ಲ ಹೇಗನ್ನಿಸ್ತು? ಒಂದು ಸಣ್ಣ ಸಣ್ಣ ತುಣುಕು ಮಾತ್ರ ನಾನು ಹಾಕಿರೋದಷ್ಟೇ. Thank you.